ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. P we are silk showroom, Chintamani. ಸದರಿ ಮಳಿಗೆಯ ನೆಲಮಹಡಿಯಲ್ಲಿ ಪುರುಷರು, ದೊಡ್ಡವರು ಮತ್ತು ಮಕ್ಕಳಿಗೆ ವಿವಿಧ ಆಕರ್ಷಕ ಬಟ್ಟೆಗಳು ದೊರೆಯುತ್ತದೆ. ಶರ್ಟಿಂಗ್ನಲ್ಲಿ ಲೆನಿನ್, ಆದಿತ್ಯ ಬಿರ್ಲಾ, ಸಿಯಾರಾಮ್, ರೇಮಂಡ್ಸ್, ಅರವಿಂದ್, ಯುಫೋರಿಯಾ, ಜೆನಿ, ಮ್ಯಾಜಿಕ್, ಬಾಂಬೆ ರಯರ್ ಸೇರಿದಂತೆ ವಿವಿಧ ಬ್ರಾಂಡ್ ಬಟ್ಟೆಗಳು ದೊರೆಯುತ್ತದೆ. ಇನ್ನು ಶೂಟಿಂಗ್ನಲ್ಲಿ ರೇಮಂಡ್ಸ್, ಲೆನಿನ್, O S M, S G S, Arvind, ಜಿಗ್ಜಾಮ್, ಸಿಯಾರಾಮ್ pants, ಪ್ಯಾ ಬಾಂಬೆ ಪ್ಯಾಂಟ್ಸ್ ದೊರೆಯುತ್ತದೆ. ಇನ್ನು ರಾಮರಾಜ್ ವೆಡ್ಡಿಂಗ್ ಸೆಟ್ಸ್, ಧೋತಿ, ಕಲರ್ ಧೋತಿ, ಉತ್ತಯಂ towel, three piece set, three in one kurtas in nine by six ಮತ್ತು ಟೆನ್ ಬೈ ಸಿಕ್ಸ್ ಸಹ ದೊರೆಯುತ್ತದೆ. ರೆಡಿಮೇಡ್ ಶರ್ಟ್ಗಳಾದ Lenin, rice, U S polo, Zara, C force, I N G, freedom park, world stone, ಇಥೋನಿಕ್, ಕವಿಯರ್, ಕುರ್ತಾ, ಅರ್ಸರ್. ಇನ್ನು ರೆಡಿಮೇಡ್ ಪ್ಯಾಂಟ್ಗಳಲ್ಲಿ formula jeans, cargo, balloon balloon set ಮತ್ತಿತರ ಕಂಪನಿಗಳ ಪ್ಯಾಂಟ್ಗಳು ದೊರೆಯುತ್ತದೆ. ಇನ್ನು ಸೂಟ್ಸ್ನಲ್ಲಿ suits, sherwani, Modi suits, T shirts, ಒಂದು ಸಾವಿರಕ್ಕೆ ಐದು ಟಿ ಶರ್ಟ್ಗಳು ಸಹ ಲಭ್ಯ. ಇನ್ನು ಮಕ್ಕಳ ಬಟ್ಟೆಗಳಲ್ಲಿ ಶರ್ಟ್ಸು, ಪ್ಯಾಂಟ್ಸು, ಸೂಟ್ಸು, ಶೇರ್ವಾನಿ, ಕುರ್ತಾಸು ಸೇರಿದಂತೆ ಎಲ್ಲ ಮಾದರಿಯ ಕಾಟನ್ ಶರ್ಟ್ಸ್ ಅಂಡ್ ಪ್ಯಾಂಟ್ಸ್ ದೊರೆಯುತ್ತದೆ. ಒಮ್ಮೆ ಭೇಟಿ ಕೊಡಿ P we are silk showroom, Sidlaghatta ರಸ್ತೆ, ಬಾಗೇಪಲ್ಲಿ ವೃತ್ತದ ಸಮೀಪ, ತಿಮ್ಮಸಂದ್ರ, ಚಿಂತಾಮಣಿ. ಚೌಡದೇನಹಳ್ಳಿ ಕಾರ್ಯದರ್ಶಿ ವಿರುದ್ಧ ದುರುಪಯೋಗದ ಆರೋಪ ಸುಳ್ಳು, ಡೈರಿಗೆ ಹಾಲು ಹಾಕುವ ರೈತರು ಸ್ಪಷ್ಟನೆ. ಚಿಂತಾಮಣಿ ತಾಲೂಕಿನ ಚೌಡದೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಕಾರ್ಯದರ್ಶಿಯವರ ವಿರುದ್ಧ ದುರುಪಯೋಗ ಆರೋಪ ಮಾಡುತ್ತಿರುವುದು ಸತ್ಯಕ್ಕೆ ದೂರವಾದ ವಿಷಯವಾಗಿದೆ ಎಂದು ಡೈರಿಗೆ ಹಾಲು ಹಾಕುವ ರೈತರು ಸ್ಪಷ್ಟಪಡಿಸಿದರು. ರೈತರಾದ ಬೈರಾರೆಡ್ಡಿ, ಸಾದಪ್ಪ, ನಾಗರಾಜ್, ಚಿನ್ನಪ್ಪ, ಮಾಜಿ ಅಧ್ಯಕ್ಷರಾದ ವಿ ವೆಂಕಟರೆಡ್ಡಿ, ನರಸಮ್ಮ, ಮುನಿಯಪ್ಪ, ನಾಗರಾಜುರವರು ಡೈರಿ ಮುಂಭಾಗದಲ್ಲಿ ವರದಿಗಾರರೊಂದಿಗೆ ಮಾತನಾಡಿ, ಚೌಡದೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಆಡಳಿತ ಮಂಡಳಿಯ ಚುನಾವಣೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ನಡೆದಿತ್ತು. ಚುನಾವಣೆಯಲ್ಲಿ ಅಕ್ರಮ ನಡೆದಿದೆ. ಕಾನೂನು ಬಾಹಿರವಾಗಿ ನಿರ್ದೇಶಕರು ಆಯ್ಕೆಯಾಗಿದ್ದಾರೆ ಎಂದು ಈಗಾಗಲೇ ನ್ಯಾಯಾಲಯದಲ್ಲಿ ಮೊಕದ್ದಮೆ ಸಹ ಹೂಡಲಾಗಿದೆ ಎಂದು ಉತ್ಪಾದಕ ಆನಂದ್ರವರು ತಿಳಿಸಿದರು. ಹಾಲು ಉತ್ಪಾದಕರ ಸಹಕಾರ ಸಂಘದ ಪ್ರಾರಂಭಕ್ಕೆ ಮೊದಲು ಆಡಳಿತ ಮಂಡಳಿಯ ಸದಸ್ಯರೇ ಖಾಸಗಿ ಡೇರಿ ನಡೆಸುತ್ತಿದ್ದರು. ಒಕ್ಕೂಟದ ಡೇರಿಗೆ ಹಾಲು ಪೂರೈಕೆ ಮಾಡುತ್ತಿರಲಿಲ್ಲ. ಸುಮಾರು ಮೂವತ್ತು ವರ್ಷದಿಂದ ಕಾರ್ಯನಿರ್ವಹಿಸುತ್ತಿದ್ದ ಕಾರ್ಯದರ್ಶಿ ವಿ ರಾಮಾಂಜನಪ್ಪ ಮೇಲೆ ಕಳೆದ ಹತ್ತು ತಿಂಗಳಿನಿಂದ ಇಲ್ಲ ಸಲ್ಲದ ಆರೋಪ ಮಾಡುತ್ತಿದ್ದಾರೆ. ಅಧಿಕಾರ ದುರುಪಯೋಗ ಪಡಿಸಿಕೊಂಡು ಕಾರ್ಯದರ್ಶಿಗೆ ಮಾನಸಿಕ ಹಿಂಸೆ ನೀಡುತ್ತಿದ್ದಾರೆ. ಮೂವತ್ತು ವರ್ಷಗಳಿಂದ ಇಲ್ಲದಿದ್ದ ಆರೋಪಗಳು ಈಗ ಹೇಗೆ ಬಂದವು ಎಂದು ಅವರು ಪ್ರಶ್ನಿಸಿದರು. ಮತ್ತೊಬ್ಬ ಉತ್ಪಾದಕ ಶ್ರೀರಾಮ್ ಮಾತನಾಡಿ, ಡೈರಿಯ ಖಾತೆಯಲ್ಲಿರುವ ಹಣವನ್ನು ಲಪಟಾಯಿಸುವ ಉದ್ದೇಶದಿಂದ ಕಾರ್ಯದರ್ಶಿ ವಿ ರಾಮಾಂಜನಪ್ಪನ ಮೇಲೆ ಆರೋಪ ಮಾಡುತ್ತಿದ್ದಾರೆ. ಅವ್ಯವಹಾರಕ್ಕೆ ಕಾರ್ಯದರ್ಶಿ ಅವಕಾಶ ನೀಡದೇ ಇರುವ ಕಾರಣ ಕಾರ್ಯದರ್ಶಿ ಮೇಲೆ ಆರೋಪ ಮಾಡುತ್ತಿದ್ದಾರೆ. ಅಧ್ಯಕ್ಷರನ್ನು ಹೊರತುಪಡಿಸಿ ಉಪಾಧ್ಯಕ್ಷರ ನೇತೃತ್ವದಲ್ಲಿ ಕೆಲವು ಸದಸ್ಯರು ಅಧಿಕಾರ ದುರುಪಯೋಗಪಡಿಸಿಕೊಂಡು ಇಲ್ಲ ಸಲ್ಲದ ಆರೋಪಗಳನ್ನು ಮಾಡುತ್ತಿದ್ದಾರೆ ಎಂದು ದೂರಿದರು. ವಿ ರಾಮಾಂಜನಪ್ಪ ಕಾರ್ಯದರ್ಶಿಯನ್ನು ವಜಾ ಮಾಡಿ ಬೇರೆ ಕಾರ್ಯದರ್ಶಿಯನ್ನು ನೇಮಕ ಮಾಡಬೇಕೆಂದು ನಿರ್ಣಯ ಕೈಗೊಂಡಿರುವುದಾಗಿ ತಿಳಿದು ಬಂದಿದೆ. ಕಾನೂನು ರೀತಿಯಲ್ಲಿ ಡೈರಿ ವ್ಯವಹಾರಗಳು ನಡೆಯಬೇಕು, ಯಾರೇ ತಪ್ಪು ಮಾಡಿದ್ದರೂ ಕಾನೂನು ರೀತಿಯಲ್ಲಿ ಶಿಕ್ಷೆ ಆಗಬೇಕು ಎಂದು ಒತ್ತಾಯಿಸಿದರು. ಈ ವೇಳೆ ಹಾಲು ಉತ್ಪಾದಕರ ಬ ಉತ್ಪಾದಕರಾದ ಬೈರಾರೆಡ್ಡಿ, ಸಾದಪ್ಪ, ನಾಗರಾಜ್, ಸೀನಪ್ಪ, ಮಾಜಿ ಅಧ್ಯಕ್ಷರಾದ ಬಿ ವೆಂಕಟರೆಡ್ಡಿ, ನರಸಮ್ಮ, ಮುನಿಯಪ್ಪ, ನಾಗರಾಜು ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ನಮ್ಮ ಹೆಸರು ಆನಂದ್ ಅಂತ. ಚೌಡದೇನಹಳ್ಳಿ, ಚಿಂತಾಮಣಿ ತಾಲೂಕು, ಶೆಟ್ಟಹಳ್ಳಿ ಗ್ರಾಮ ಪಂಚಾಯತಿ, ಅಂಬಾಜಿದುರ್ಗ ಹೋಬಳಿ. ಚೌಡದೇನಹಳ್ಳಿಯ ಹಾಲು ಒಕ್ಕೂಟ ಸಹಕಾರ ಸಂಘದ ಚುನಾವಣೆಯು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಆಗಿದ್ದು, ಒಕ್ಕೂಟದ ಕಾನೂನು ಬಾಹಿರವಾಗಿ ನಿರ್ದೇಶಕರು ಮಂಡಳಿ ಆಯ್ಕೆಯಾಗಿದ್ದು, ಇವರ ಮೇಲೆ ಈಗಾಗಲೇ ಒಕ್ಕೂಟದ ಮೇಲೆ, ಈ ಸದಸ್ಯರ ನಿರ್ದೇಶಕರ ಮೇಲೆ ಮತ್ತು ಆಡಳಿತ ಮಂಡಳಿಯ ಮೇಲೆ ಘನ ನ್ಯಾಯಾಲಯದಲ್ಲಿ ದಾವೆ ಹೋಗಿದ್ದು, ಹಾಲು ಒಕ್ಕೂಟದ ಸಹಕಾರ ಸ ಕಾನೂನು ಬಾಹಿರವಾಗಿ ಆಯ್ಕೆಯಾಗಿದ್ದು, ಮೂವತ್ತು ವರ್ಷಗಳಿಂದ ಇದೇ ಕಾರ್ಯದರ್ಶಿ ಹಾಗೂ ಅವರ ಇವಾಗ ಏನು ನಿರ್ದೇಶಕರಾಗಿದ್ದಾರೋ ಅವರು ಈಗಾಗಲೇ ನಮ್ಮ ಗ್ರಾಮದಲ್ಲಿ ಖಾಸಗಿ ಹಾಲು ಡೈರಿಯನ್ನು ಅವರು ಮಾಡಿರ್ತಾ ಇದ್ದು, ನಮ್ಮ ಕೆ ನಮ್ಮ ಹಾಲು ಡೈರಿಗೆ ಅವರು ಹಾಲೇ ಹಾಕ್ತಾ ಇರಲಿಲ್ಲ. ಮುಂಚೆ ಅವರು ಖಾಸಗಿ ಹಾಲು ಡೈರಿಯನ್ನು ಹಾಕ್ತಾ ಮಾಡ್ತಾ ಇದ್ದು, ಇವಾಗ ನಮ್ಮ ಕಾನೂನು ಬಾಹಿರವಾಗಿ ಆಯ್ಕೆಯಾಗಿ ಅವರು ನಿರ್ದೇಶಕರಾಗಿ ನಮ್ಮ ಹಾಲು ಉತ್ಪಾದಕರಿಗೆ ಏನು ಸಂದೇಶವನ್ನು ನೀಡಲು ಅವರು ನಿರ್ದೇಶಕರಾಗಿದ್ದಾರೆ. ಹಾಗೂ ಮೂವತ್ತು ವರ್ಷಗಳಿಂದ ಕಾರ್ಯದರ್ಶಿಯವರು, ಮೂವತ್ತು ಮೂವತ್ತೈದು ವರ್ಷ ಆಗಿದೆ ಇವಾಗ ಕಾರ್ಯದರ್ಶಿಯವರು ಇಲ್ಲಿ ಸೇವೆ ಸಲ್ಲಿಸ್ತಾ ಇದ್ದು, ಯಾವುದೇ ತೊಂದರೆ ಆಗ್ತಾ ಇರಲಿಲ್ಲ. ಆದರೆ ಇವಾಗ ಹತ್ತು ತಿಂಗಳಿಂದ ಅವರು ಯಾವ ದುರುದ್ದೇಶದಿಂದ ನಮ್ಮ ಕಾರ್ಯದರ್ಶಿಯ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ನಮ್ಮ ಹಾಲು ಉತ್ಪಾದಕರಿಗೆ ಹಾಗೂ ನಮ್ಮ ಇಲ್ಲಿ ಕಾರ್ಯದರ್ಶಿಗೆ ಮಾನಸಿಕವಾಗಿ ಕಿರುಕುಳ ನೀಡುವುದು, ಉದ್ದೇಶಪೂರ್ವಕವಾಗಿ ತೊಂದರೆ ತೊಂದರೆ ನೀಡುವಂತಹ ಕಾರ್ಯಕ್ಕೆ ಅವರು ಮುಂದಾಗಿದ್ದಾರೆ.
ಯಾರು?
ಇವರು ಕೆಲವರು ನಿರ್ದೇಶಕರು, ಈ ಹಾಲು ಒಕ್ಕೂಟದ ಕೆಲವರು ನಿರ್ದೇಶಕರು, ಉಪಾಧ್ಯಕ್ಷರು ಉಪಾಧ್ಯಕ್ಷರು ಇವರೆಲ್ಲ ಕರೆಕ್ಟ್ ಆಗಿದ್ರು. ಅವು ಉಪಾಧ್ಯಕ್ಷರೇ ಅವ್ರು, ಕೆಲವರು ನಿರ್ದೇಶಕರೇ ಅವ್ರ ಮಾತು ಕೇಳ್ತಾ ಇಲ್ಲ.
ಹಾಂ, ಹೇಳಿ.
ಇದೇ ನಿಮ್ಮ ಹೆಸರು ಹೇಳಿ.
ಚೌಡದೇನಹಳ್ಳಿ ಸೊಸೈಟಿಗೆ ನಾವು ಶ್ರೀರಾಮ್, ನಾವು ಹಾಲಾಕ್ತಾಯಿದ್ದೀವಿ ಕಾರ್ಯಕರ್ತರು. ಇಲ್ಲಿ ಅಧ್ಯಕ್ಷನ ಪಕ್ಕದಾಗಿ ಇಟ್ಕೊಂಡು ಅವರು ಸಂಬಂಧಪಟ್ಟಂಗೆ ಅವ್ರದ್ದೇ ಒಂದು ಉಪಾಧ್ಯಕ್ಷರ ಸಮ್ಮುಖದಲ್ಲಿ ಇಲ್ಲಿ ಕಮಿಟಿ ನಡೆಸ್ತಾ ಇದ್ದಾರೆ. ಸೆಕ್ರೆಟ್ರಿ ಸರಿಯಾಗಿಲ್ಲ ಅಂತ ಇವತ್ತು ಹೇಳ್ತಾ ಇದ್ದಾರೆ. ಮೂವತ್ತು ವರ್ಷದಿಂದ ಅದೇ ಸೆಕ್ರೆಟ್ರಿ, ಅವ್ರದ್ದೇ ಒಂದು ಕಮಿಟಿ, ಆವತ್ತಿಂದ ಏನೂ ಪ್ರಾಬ್ಲಮ್ ಇಲ್ಲ. ಇವಾಗ ಬರೀ ಹದಿಮೂರು ತಿಂಗಳಿಂದ ನಮ್ಮ ಸೆಕ್ರೆಟ್ರಿ ಸರಿ ಇಲ್ಲ, ಯಾವುದು ಸರಿ ಇಲ್ಲ, ವ್ಯವಹಾರ ನಡೀತೈತೆ ಅಂತ ಹೇಳ್ತಾ ಇದ್ದಾರಲ್ಲ. ಮೊದಲು ನೀವು ನೀವು ಸೆಕ್ರೆಟ್ರಿ ಇದ್ದುಕೊಂಡು ಹಂಗಾದರೆ ಅವ್ಯವಹಾರ ನಡೆದಿರ್ಬೋದು, ಇವತ್ತು ಮಾತ್ರ ಯಾಕೆ ತೆಗೀತಾ ಇದ್ದೀರಾ? ಇವಾಗ ಅವರು ನಿಮಗೆ ಸ್ಪಂದನೆ ಕೊಡ್ತಾ ಇಲ್ಲ, ಅದಕ್ಕೋಸ್ಕರ ನೀವು ಇದು ಕ್ರಿಯೇಟ್ ಮಾಡಿದ್ದೀರಾ. ಕಮಿಟಿನೂ ಅವ್ರದ್ದೇ, ಇದೇ ಕಮ್ ಜೆ ಡಿ ಎಸ್ ಕಮಿಟಿನೇ ಇಟ್ಕೊಂಡು ಇಪ್ಪತ್ತು ವರ್ಷದಿಂದ ನೀವು ಕಮಿಟಿ ನಡ್ಸ್ಕೊಂಡು ಬಂದಿದ್ದೀರಾ. ಇಪ್ಪತ್ತು ವರ್ಷದಿಂದ ನಡೆಯದೇ ಇರೋ ಅವ್ಯವಹಾರ ಹದಿಮೂರು ತಿಂಗಳಿಂದ ಹೆಂಗೆ ನಡೀತಾ ಇದೆ?
ಯಾರವರು?
ಅವರು ಯಾವನು ಕನ್ನಡ ರಮೇಶ, ಹಿಂದಿ ರಮೇಶ ಅವರು ಆರೋಪ. ಇಷ್ಟು ಜನ ಹದಿನ ನಲವತ್ತೈದು ಜನ ಹಾಲಾಕವ್ರು ಇದ್ದಾರೆ. ಅವರ ಸಮ್ಮುಖದಲ್ಲಿ ಏನೇ ಮಾಡಿದರೂ ಅವ್ರ ಸಮ್ಮುಖದಲ್ಲಿ ಮಾಡಬೇಕು. ಹಾಲಾಕವ್ರು ಇಲ್ದಿದ್ದು ನೀವು ಯಾವ ಇದು ನಿಮ್ಮ ಕಮಿಟಿ ಏನಕ್ಕೆ ಮಾಡಬೇಕು? ನೀವು ಕಮಿಟಿ ಮಾಡಿರೋರು ಇವಾಗ ಅದರಲ್ಲಿ ಎಂಟು ಜನದಲ್ಲಿ ಕನಿಷ್ಠ ಮೂರು ಜನ ಕೂಡ ಹಾಲಾಕಿಲ್ಲ ಐದು ವರ್ಷದಲ್ಲಿ. ಅದು ಅವ್ಯವಹಾರ ಅಲ್ವಾ? ಇವಾಗ ಮಾಡ್ತಾ ಇರೋದು ಸರಿನಾ? ಅವರು ಅವರು ಇದರಲ್ಲಿ ಎಂಟು ಜನ ಇದ್ಕೊಂಡು ನಮ್ಮ ಸೆಕ್ರೆಟರಿ ಸರಿ ಇಲ್ಲ, ಟೆಸ್ಟರ್ ಸರಿ ಇಲ್ಲ, ನೀವು ಮಾಡ್ತಾ ಇರೋ ಇದು ಸರಿ ಇಲ್ಲ, ಅವ್ರು ಅವ್ರಿಗೆ ಇಷ್ಟ ಬಂದಂಗೆ ಕಾನೂನು ಮಾಡ್ತಾವ್ರೆ. ಇಲ್ಲ ಅವ್ಯವಹಾರ ನಡೆದಿದ್ರೆ ಲಿಖಿತವಾಗಿ ಕೊಡಲಿ, ನಾವು ಕೇಳ್ತೀವಿ. ಅಂಥವರು
ಆಗಿದ್ದಾರೆ ನಿಮ್ಮ.
ಹಾ, ಅಂಥವರೆಲ್ಲ ನಿರ್ದೇಶಕರಾಗಿದ್ದಾರೆ.
ನಿರ್ದೇಶಕರಾಗಿದ್ದಾರೆ.
ಆಲೆ ಆಲೆ ಬರ್ತಾ ಇಲ್ಲ, ಬರೀ ಸೇರೈತೆ ಅಷ್ಟೇ ಅವರು. ಹಾಲಾಕಿ ಸರ್ ಮೊದಲು ಯಾವಾಗ ಆಗಿದ್ದಾರೆ, ಕಾನೂನು ಬಾಹಿರದಲ್ಲಿ ಕೋರ್ಟಲ್ಲಿ
ಅದು ಕಾನೂನು ಬಾಹಿರವಾಗಿ ಆಗಿರೋದು, ಅದು ಕೋರ್ಟಲ್ಲಿ ನಡೀತೈತೆ.
ಕಾನೂನು ಬಾಹಿರವಾಗಿ ಆ ಮಂಡಳಿ ಆಯ್ಕೆ ಆಗಿದೆ ಸರ್.
ನಡೀತೈತೆ, ಕಾನೂನು ಬಾಹಿರವಾಗಿ ತಂದು ಅವ್ರು ಹಾಗೆ ಆಗಿದ್ದಾರೆ. ಅವರೆಲ್ಲ ಇವಾಗ ನಮಗೆ ಕಿರುಕುಳ ನೀಡ್ತಾರೆ, ರೈತರಿಗೆ ತಪ್ಪು ಸಂದೇಶ ಕೊಡ್ತಾ ಇದ್ದಾರೆ. ಇದೇನಿದ್ರು ಕಾನೂನು ರೀತಿಯಲ್ಲಿ ನಮಗೆ ನಡೀಲೇಬೇಕು ಸರ್ ಇದು. ಅದುವರೆಗೂ ನಾವು ನೆಕ್ಸ್ಟ್ ತಿಂಗಳಲ್ಲಿ ನಾವು ಸಭೆ ನಡೆಸೋಕ್ಕೆ ಬಿಡೋದಿಲ್ಲ. ಬೇಕಾದರೆ ಧರಣಿ ಮಾಡ್ತೀವಿ, ಹಸು ಸಮೇತ ತಗೊಂಬಂದು ಇಲ್ಲಿ ಕಟ್ಟಾಕ್ಬಿಟ್ಟು ನಾವು ಇಲ್ಲೇ ಕೂತು ಧರಣಿ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ನಾವು ಬಿಡೋದಿಲ್ಲ ಇದನ್ನ.
ಹನ್ನೊಂದು ಲಕ್ಷ ಹದಿಮೂ ಹನ್ನೊಂದು ಲಕ್ಷ ಹನ್ನೆರಡು ಲಕ್ಷ ದುಡ್ಡಿದ್ಕೊಂಡು ಅದನ್ನು ಏನೋ ಮಾಡಿ ತೆಗಿಬೇಕು ಅನ್ನೋ ಇದರಿಂದ ಇವಾಗ ಸೆಕ್ರೆಟ್ರಿ ಅವ್ರಿಗೆ ಸ್ಪಂದನೆ ಕೊಡ್ತಾ ಇಲ್ಲ. ಆ ಕೊಡ್ದಿದ್ದಕ್ಕೋಸ್ಕರ ಇವಾಗ ಸೆಕ್ರೆಟ್ರಿ ಸರಿ ಇಲ್ಲ, ಬೇರೆ ಸೆಕ್ರೆಟ್ರಿ ನೀಡಬೇಕು, ಅವೆಲ್ಲ ಆರೋಪ ಮಾಡ್ತಾವ್ರೆ. ಇವಾಗ ಇಷ್ಟು ವರ್ಷಗಳಿಂದ ಇಲ್ದಿದ್ದ ಅವ್ಯವಹಾರ ಇವಾಗಲೇ ಹೆಂಗೆ ಬಂತು? ಹಂಗಾದ್ರೆ ನೀವು ಸೇರ್ಕೊಂಡು ಅವ್ಯವಹಾರ ಮಾಡಿರ್ಬೋದಲ್ಲ.
ಇವರು ವ್ಯವಹಾರ ಮಾಡೋಕ್ಕೆ ಕೈ ಹಾಕಿದಾಗ ಅವ್ರು ಸ್ಪಂದನೆ ಮಾಡದೇ ಇರೋ ಕಾರಣಕ್ಕೆ ಇವರು ಇವಾಗ ಸೆಕ್ರೆಟರಿ ಕಾರ್ಯದರ್ಶಿ ಸರಿ ಇಲ್ಲ, ಸದಸ್ಯರು ಅಧ್ಯಕ್ಷರೇ ಸರಿ ಇಲ್ಲ, ಅಧ್ಯಕ್ಷರ ಪಕ್ಕದಲ್ಲಿ ಇಟ್ಕೊಂಡು ಸರ್ ಇವಾಗ ಯಾವ ತರ ಯಾವ ತರ ಕಾನೂನು ಇದೆ ಅಂದ್ರೆ, ಕಾರ್ಯದರ್ಶಿ ಅಧ್ಯಕ್ಷರಿಗೆ ಒಂದು ಅಜೆಂಡಾ ಇರುತ್ತೆ.
ಇಪ್ಪ ಇವಾಗ ಹೇಳಿ, ಅಧ್ಯಕ್ಷರು ಇದ್ದುಕೊಂಡು
ಅವರ ಅಜೆಂಡಾ ಬಿಟ್ಬಿಟ್ಟು ಉಪಾಧ್ಯಕ್ಷರು ಸದಸ್ಯರು ಅವರೇ ಒಂದು ಅಧ್ಯಕ್ಷ ಅವರೇ ಒಂದು ಅಜೆಂಡಾ ಇಟ್ಕೊಂಡು ಲೆಟ್ರೇಡು ಸೀಲು ಲೆಟರೇಡ್ರು ಸೀಲು ಅವರೇ ಪುನಃ ಮಾಡಿ ಎಲ್ಲಿ ಬೇಕಾದ್ರೂ ಲೆಟರ್ ಹಾಕೋದು, ಇದು ಮಾಡೋದು, ಇದು ಕಾನೂನು ರೀತಿಯಲ್ಲಿ ಇದೆಯಾ?
ಉಪಾಧ್ಯಕ್ಷರ ಸಮ್ಮುಖದಲ್ಲಿ ಅವ್ರು ಮಾಡ್ತಾ ಇರೋದು.
ಯಾವ ನಮಗೆ ನ್ಯಾಯ ನ್ಯಾಯ ಕೊಡಿಸ್ಬೇಕು ನಮಗೆ.
ನಮಗೆ ಅವ್ರಿಗೆ ಬೇಕು, ಅವ್ರಿಗಾದರೆ ತಿಂಗ್ಳಿಗೊಂದ್ಸಲಿ ಮೀಟಿಂಗ್ ಹಾಕ್ಬೇಕು. ನಾವು ವರ್ಷವೆಲ್ಲ ಪೂರ್ತಿ ದುಡಿತಾ ಇದ್ಕೊಂಡು ನಾವು ಒಳಗಡೆ ಹೋಗಂಗಿಲ್ಲ.
ನಮಗೆ ನಮಗೆ ಅದು ನಮ್ಗೆ ಕೇಳೋಕ್ಕೆ ಅಧಿಕಾರ ಇಲ್ವಾ? ನಾವು ಅಧಿಕಾರ ಅವ್ರ ಮೀಟ್
ಯಾಕೆ? ನಾವು ದುಡಿದ್ರೆ ತಾನೇ ನಿಮ್ಮ ಸೊಸೈಟಿ, ನಿಮ್ಮ ಸಂಘ, ಕಮಿಟಿ ಎಲ್ಲ ಇರೋದು. ನಾವು ದುಡಿತಾ ಇದ್ದೀವಲ್ಲ. ಇಲ್ಲ, ನೀವು ಯಾರಾದರೂ ಐದು ವರ್ಷದಲ್ಲಿ ಕನಿಷ್ಠ ನೂರು ದಿವಸ ಹಾಲು ಹಾಕಿದ್ರೆ ತೋರಿಸಿ. ಆ ಹಾಲು ಹಾಕ್ದಿರೋರೆಲ್ಲ ಇಲ್ಲಿ ಕಮಿಟಿ ಮೆಂಬರ್ಸು.
ಬೇಕಾದ್ರೆ ಇವಾಗ ಅವ್ರು ರೈ
ಈಗ ನೀವು ಡೈರೆಕ್ಟರ್ಸಾ, ಹಾಲು ಹಾಕೋರಾ ನೀವು?
ನಾವು ಹಾಲು ಹಾಕೋರು.
ನಾವು ಹಾಲು ಹಾಕೋರು, ನಾವು ರೈತರು ಸರ್. ನಮ್ಮ ರೈತರಿಗೆ ಏನು ಗೊತ್ತಾ ಸರ್, ಈಗ ರೈತರ ಸರ್ ರೈತರಿಗೆ ಇವಾಗ ಯಾವ ಪರಿಸ್ಥಿತಿಯಲ್ಲಿ ಇದ್ದಾರೆ ಅಂದರೆ ನಿಮಗೆ ಗೊತ್ತಿರುತ್ತೆ.
ನಾವು ನಾವು ಒಳಗಡೆ ಹೋಗೋಕ್ಕಿಲ್ಲ ನಮಗೆ.
ಹಾಲಲ್ಲಿ ಕನಿಷ್ಠ ಬೆಂಬಲ ಸರಿ ಸರಿ ಸಮ ಬೆಲೆ ಬೇರೆ ಬೇಕಾದ್ರೆ ಹಾಲಲ್ಲಿ ಮಾತ್ರ ರೈತರಿಗೆ, ಬೇರೆ ಯಾವ ಬೆಲೆ ಬೆಳೆದ್ರು ರೈತರಿಗೆ ಸರಿಯಾದ ಬೆಂಬಲ ಇಲ್ಲ. ರೈತರು ಅದೇ ಹಾಲನ್ನು ಉತ್ಪಾದನೆ ಮಾಡಿ ಡೈರಿಗಾಗಿ ರೈತರ ಜೀವನ ನಡೆಸ್ತಾ ಇದ್ದಾರೆ. ರೈತರಿಗೆ ತಪ್ಪು ಸಂದೇಶ ಕಳಿಸ್ಬಿಟ್ರೆ, ಇದು ಅವ್ಯವಹಾರ ಅದು ಇದು ಅಂತ ತೋರಿಸ್ಬಿಟ್ರೆ ಅದು ಸಾಬೀತಪಡಿಸ್ಬೇಕು.
ಇವಾಗ ನಮ್ಮ
ಯಾಕಂದ್ರೆ ರೈತರು ಮತ್ತೆ ಹಾಲು ಹಾಕಲ್ಲ. ನಾವು ದುಡ್ಡು ಹಾಲು ಹಾಕಿ ಅಧ್ಯಕ್ಷರು ಕಾರ್ಯಾಧ್ಯಕ್ಷರು ಇದನ್ನೆಲ್ಲ ದುರುಪಯೋಗ ತಿಂತಾ ಇದ್ದಾರೆ ಅಂದ್ಬಿಟ್ರೆ ಯಾರು ಯಾರು ಹಾಕಲ್ಲ. ನಾವು ದುಡ್ದು ಅವ್ರಿಗೆ ಯಾಕೆ ಕೊಡ್ಬೇಕು ಅಂತ ಅವರು ತಪ್ಪು ಸಂದೇಶ ತಪ್ಪು ಸಂದೇಶ ಹೋಗುತ್ತೆ. ಮತ್ತೆ ಡೈರಿಗೆ ಹಾಲು ಹಾಕೋದಿರಲ್ಲ. ಅದಕ್ಕೆ ಇದು ಈ ಥರ ಆಗದಾರೋ ಮೋಸ ಆಗದಿರ ಎ ಆರ್ ಆಗಿರ್ಬೋದು, ಡಿ ಆರ್ ಆಗಿರ್ಬೋದು, ಸಿ ಒ ಆಗಿರ್ಬೋದು, ಡಿ ಎಮ್ ಆಗಿರ್ಬೋದು, ಇದರ ಬಗ್ಗೆ ಪರಿಗಣನೆ ತಗೊಂಡು ತಕ್ಕ ರೀತಿಯಲ್ಲಿ ಪರಿಶೀಲನೆ ನಡೆಸಿ ನಮಗೆ ನೆಕ್ಸ್ಟ್ ತಿಂಗಳು ಆರನೇ ತಾರೀಕು ನೆಕ್ಸ್ಟ್ ತಿಂಗಳು ಆರನೇ ತಿಂಗಳು ಇಪ್ಪತ್ತನೇ ತಾರೀಕು ಸಭೆ ನಡೆಸೋದ್ರಲ್ಲಿ ನಮಗೆ ತಿಳಿಸ್ಬೇಕು ಇಲ್ಲಿ.
ಇವಾಗ ಅವರು ಪರಿಶೀಲನೆ ನಡೆಸಿ
ಇಲ್ಲ ಅಂದರೆ ನಾವು ಸಭೆ ನಡೆಸೋಕ್ಕೆ ಬಿಡೋದಿಲ್ಲ. ಸರ್ ನಮಸ್ಕಾರ, ನಮ್ಮ ಹೆಸರು ಬೈರಾರೆಡ್ಡಿ ಅಂತ, ನಮ್ಮ ತಂದೆ ಹೆಸರು ವೆಂಕಟರೆಡ್ಡಿ. ನಮ್ದು ಸದಸ್ಯರ ನಂಬರ್ ಬಂದು ಅರವತ್ತೊಂಬತ್ತಾಗಿರುತ್ತೆ. ಇದು ನಂಬರೆಲ್ಲ ಏನಕ್ಕೆ ಕೇಳ್ತಾ ಇದ್ದೀನಿ ಅಂದರೆ, ಎ ಆರ್ ಆಗಿರ್ಬೋದು, ಡಿ ಆರ್ ಆಗಿರ್ಬೋದು, ಸಿ ಒ ಮೇಡಮ್ ಆಗಿರ್ಬೋದು, ನಮ್ಮ ನಂಬರ್ ಚೆಕ್ ಮಾಡ್ಬೋದು ಬೇಕಾದರೆ. ಸುಮ್ಮನೆ ಇಲ್ಲ ಸಲದ ಬಂದು ಇಲ್ಲಿ ಮಾತಾಡ್ಬೋದು, ಹೋಗ್ಬೋದು ಅಂತ ಹೇಳ್ತಾರೆ ಅವರು. ನಮ್ಮ ನಂಬರ್ ಬೇಕಾದರೆ ಚೆಕ್ ಮಾಡಿ ಇದು ಮಾಡಿ ಪ್ರೂವ್ ಮಾಡ್ಬೋದು. ಮೂವತ್ತೈದು ವರ್ಷದಿಂದ ನಾವು ಹಾಲಾಗ್ತಾ ಇದ್ದೀವಿ. ಇದುವರೆಗೂ ನಮಗೆ ಯಾವುದೋ ಅಯ್ಯೋ ಹಾಲ್ ಬಿಲ್ ಆಗ್ಬೋದು, ಫೀಡ್ ಆಗ್ಬೋದು, ಇದು ಮತ್ತೆ ಬಂದು ಬೋನಸ್ ಆಗಿರ್ಬೋದು, ಐದು ಐದು ಸಹಾಯಧನ ಆಗಿರ್ಬೋದು, ಐದು ರೂಪಾಯಿ ಸಹಾಯಧನ ಆಗಿರ್ಬೋದು, ಇದುವರೆಗೂ ನಮ್ಗೆ ಯಾವುದೇ ಥರದ ಮೋಸ ಆಗಿಲ್ಲ.
ಯಾವುದಕ್ಕೂ ತೊಂದರೆ ಇಲ್ಲ.
ಕಾನೂನು ರೀತಿಯಲ್ಲಿ ನಮ್ಗೆ ಎಲ್ಲ ರೈತರಿಗೆ ಎಲ್ಲ ಸವಲತ್ತು, ಗರ್ಭಧಾರಣೆ ಆಗಿರ್ಬೋದು, ಪಶುವಿಗೆ ವೈದ್ಯಕೀಯ ಆಗ್ಬೋದು, ಎಲ್ಲ ನಮಗೆ ಚಿಕಿತ್ಸೆ ನೀಡ್ತಾ ಇದ್ದಾರೆ. ನಮ್ಗೆ ಯಾವುದೂ ತೊಂದರೆ ಇಲ್ಲ. ಇವಾಗ ಹತ್ತು ತಿಂಗಳಿಂದ ಅವರು ಹತ್ತು ತಿಂಗಳಲ್ಲಿ ರಮೇಶ್ ಅನ್ನೋರು ಯಾವುದೋ ಇಪ್ ಪರ್ಸ್ನಲ್ ನಮ್ಗೆ ಗೊತ್ತಿಲ್ಲ, ಅದು ಇಪ್ಪತ್ತು ವರ್ಷದ ಆಡಿಟ್ ರಿಪೋರ್ಟ್ ಕೇಳಿದಾರಂತೆ ಅಧ್ಯಕ್ಷ ಕಾರ್ಯದರ್ಶಿನ.
ಪರ್ಸ್ನಲ್ ವಿಚಾರವಾಗಿ
ಅವ್ರು ಕೊಡೋಕೆ ಬರುತ್ತೋ ಬರಲ್ವೋ ನಮ್ಗೆ ಗೊತ್ತಿಲ್ಲ. ಕಾನೂನು ಅದೇನಿದ್ರು ಕಾರ್ಯದರ್ಶಿ ಗೊತ್ತಿರಬೇಕು, ಎ ಆರ್ ಗೊತ್ತಿರ್ಬೋದು, ಡಿ ಆರ್ ಅವ್ರಿಗೆ ಗೊತ್ತಿರ್ಬೋದು, ಕೊಡೋಕೆ ಬರುತ್ತೋ ಬರಲ್ವೋ ಅನ್ನೋದು. ಅವರು ಅದನ್ನ ಕೇಳಿಬಿಟ್ಟು ಇಪ್ಪತ್ತು ವರ್ಷ ಆಡಳಿತ ಯಾರು ಮಾಡೋರೆ, ರಮೇಶ್ ಅನ್ನೋರು ಇದ್ದಾರಲ್ಲ, ಅವರ ತಾಯಿ ಅವ್ರ ತಾಯಿ ಅವರ ತಮ್ಮ ಚಿಕ್ಕಬೈರಾರೆಡ್ಡಿ ಅವ್ರು ಐದು ವರ್ಷ, ಮತ್ತೆ ಬಂದು ಅವರು ಅವ್ರ ಭಾವ ಅವ್ರ ಭಾವ ಅವರು ಐದು ವರ್ಷ ಮಾಡಿರ್ತಾರೆ.
ಅವ್ರ ಭಾವ, ಮಾವ, ಅವ್ರ ಭಾವ
ಅವ್ರ ಭಾವ ಅಂದರೆ ಲಕ್ಷ್ಮಣ ರೆಡ್ಡಿ.
ಟೋಟ್ಲ್ ಇಪ್ಪತ್ತು ವರ್ಷ ಅವ್ರದ್ದೇ ಅಂತ
ಅವ್ರ ತಾರಿ ಅವ್ರ ಅವ್ರ ತಾಯಿ ಆಗಿರುವ ಅವ್ರ ಅಣ್ಣನಾದ ಮಗ ಲಕ್ಷ್ಮೀನಾರಾಯಣ ರೆಡ್ಡಿ ಅವ್ರ ಐದು ವರ್ಷ, ಮತ್ತೆ ಪುನಃ ಚಿಕ್ಕಬೈರಾರೆಡ್ಡಿ ಅವರೇ ಹತ್ತು ವರ್ಷ, ಟೋಟಲ್ ಇಪ್ಪತ್ತು ವರ್ಷ ಅವರ ಕುಟುಂಬ ಸರಿ ಮಾಡಿರ್ತಾರೆ. ಅವರದ್ದೇ ಅವರು ಆಡಿಟ್ ರಿಪೋರ್ಟ್ ಕೇಳ್ತಾರೆ. ಅಲ್ಲಿ ಅವ್ಯವಹಾರ ನಡೆದಿದೆ ಅಂತ ನಮಗೆ ಇವಾಗ ಮೊನ್ನೆ ವಿಡಿಯೋ ಮುಖಾಂತರ ಗೊತ್ತಾಗಿದೆ.
ಡೌಟ್ ಬರ್ತಾ ಇದೆ.
ಅದಕ್ಕೆ ಇವಾಗ ನಮ್ಗೆ ಸಾಬೀತ ಮಾಡಿಸ್ಬೇಕು. ನೆಕ್ಸ್ಟ್ ತಿಂಗಳು ಆರನೇ ತಿಂಗಳು ಆರನೇ ತಾರೀಕು ಸಭೆ ನಡೆಯೋಷ್ಟರಲ್ಲಿ ಎ ಆರ್ ಆಗಿರ್ಬೋದು, ಡಿ ಆರ್ ಆಗಿರ್ಬೋದು, ಸಿ ಒ ಆಗಿರ್ಬೋದು, ಡಿ ಎಮ್ ಆಗಿರ್ಬೋದು, ಅವರು ಇಷ್ಟು ಜನ ಬಂದು ನಮ್ಮ ಆರನೇ ತಾರೀಕು ನೆಕ್ಸ್ಟ್ ಮೀಟಿಂಗು ಈ ಸಭೆ ನಡೀತದಲ್ಲ, ಅಷ್ಟರಲ್ಲಿ ಬಂದು ನಮಗೆ ಏನಾಗಿದೆಯೋ ಅವ್ಯವಹಾರ ಅದು ತಿಳಿಸಿ ಮುಂದೆ ಸಭೆ ನಡೆಸಬೇಕು. ಇಲ್ಲಾಂದರೆ ಸಭೆ ನಡೆಸಿಲ್ಲ ಆರನೇ ತಾರೀಕು ಒಳಗೆ ನಮ್ಗೆ ಗೊತ್ತು ತಿಳಿಸಿಲ್ಲ ಅಂದರೆ ನಾವು ಸಭೆ ನಡೆಸೋಕ್ಕೆ ಬಿಡೋದಿಲ್ಲ. ಇಷ್ಟು ಹೇಳೋಕ್ಕೆ ನಾವು ಇಷ್ಟಪಡ್ತೀವಿ. ಅಧ್ಯಕ್ಷರು ಅಧ್ಯಕ್ಷರು ಮೊನ್ನೆ ಇಪ್ ಐದನೇ ಐದನೇ ತಿಂಗಳು ಇಪ್ಪತ್ತನೇ ತಾರೀಕು ಸಭೆ ನಡೆಸಿರ್ತಾರೆ. ಸಭೆ ನಡೆಯುವಾಗ ಸಭೆಯಲ್ಲಿ ಯಾವ ನಷ್ಟ ನಷ್ಟ ಲಾಭ ಅನ್ನೋದು ಬಿಟ್ಟು ಬೇರೆ ಪ್ರತಿ ತಿಂಗಳು ಹತ್ತು ತಿಂಗಳಿಂದ ನಡೀತಾ ಇದೆ. ಹತ್ತು ತಿಂಗಳಲ್ಲಿ ಮೂರು ತಿಂಗಳು ಮಾತ್ರ ನ್ಯಾಯರೀತಿಯಾಗಿ ಸಭೆ ನಡೆದಿರುತ್ತೆ. ಬೇರೆ ಸಭೆಯಲ್ಲಿ ಬಂದು ಹಾಜರಾಗುವಾಗ ಮಾತ್ರ ಅಜೆಂಡಾದಲ್ಲಿ ಸೈನ್ ಹಾಕಿರ್ತಾರೆ. ಮತ್ತೆ ಯಾವುದೇ ಅಜೆಂಡಾದಲ್ಲಿ ರಿಟರ್ನ್ ಮತ್ತೆ ಸರಿಯಾದ ಸಭೆ ನಡೆದಿದೆ ಅಂತ ಸಹಿ ಮಾಡಿರಲ್ಲ.
ಕಾಟಾಚಾರಕ್ಕೆ ಸಭೆ
ಅದೇ ಥರ ಪ್ರತಿ ತಿಂಗಳು ಯಾವುದೋ ಒಂದು ಕೃತಕ ಗರ್ಭಧಾರಣೆ ಆಗಿರ್ಬೋದು, ಫ್ರೀಯಾಗಿ ಕೊಡ್ತೀವಿ ಅಂತಾರೆ, ಫ್ರೀಯಾಗಿ ಕೊಡ್ತೀವಿ ಅಂತ ಹೇಳ್ತಾರೆ. ಫ್ರೀ ನಾವು ರೈತರು ಯಾರು ಫ್ರೀ ಕೇಳಿಲ್ಲ.
ನಾವು ಫ್ರೀಯಾಗಿ ಕೇಳಿಲ್ಲ,
ಫ್ರೀ ಕೆಲವ್ರು ಏನು ಮಾಡ್ತಾರೆ, ನಮ್ಗೆ ಫ್ರೀ ಇದೆ ಅಂತಾರೆ. ಕೆಲವ್ರು ಏನು ಮಾಡ್ತಾರೆ, ಅದು ಸಕ್ಸಸ್ ಆಗಿಲ್ಲ ಅಂದರೆ ಅದು ಫೈಲ್ಯೂರು, ಫ್ರೀ ಮಾಡಿಬಿಟ್ಟು ನಮಗೆ ಸೆವೆನ್ ಸರಿಯಾಗಿ ಕೊಟ್ಟಿಲ್ಲ, ಅದೊಂದು ಕಿರಿಕಿರ ಒಂದು ತಿಂಗಳಲ್ಲಿ. ಇನ್ನೊಂದು ತಿಂಗಳಲ್ಲಿ ಸೆಕ್ರೆಟ್ರಿ ತೆಗೆದಾಕಬೇಕು, ಕೃತಕ ಗರ್ಭದ ಬೇರೆಯವ್ರು ಮಾಡಬೇಕು, ಅದೊಂದು ತಿಂಗಳು ಗಲಾಟೆ. ಮತ್ತೆ ಬಂದು ಸೆಕ್ರೆಟ್ರಿ ಸರಿ ಇಲ್ಲ ಅಂತ ಒಂದು ತಿಂಗಳಲ್ಲಿ ಗಲಾಟೆ. ಮತ್ತೆ ಮೊನ್ನೆ ತಿಂಗಳಲ್ಲಿ ಐದನೇ ತಾರೀಕು ಐದನೇ ತಿಂಗಳು ಇಪ್ಪತ್ತನೇ ತಾರೀಕು ಏನು ನಡೆದ ಸಭೆ ನಡೆಯುವಾಗ ಬೇರೆ ಇದು ವ್ಯವ ಲೆಕ್ಕ ವ್ಯವಹಾರ ಇಲ್ಲ, ಬಿಟ್ಟರೆ ಆ ವಿಚಾರನೇ ಇರೋದಿಲ್ಲ.
ಆ ವಿಚಾರನೇ ಇಲ್ಲ,
ಕಾರಣ ಕುಲಂಕುಷವಾಗಿ ಯಾವುದೋ ಕಾರ್ಯದರ್ಶಿ ಮೇಲೆ ಗಲಾಟೆ, ಅಧ್ಯಕ್ಷರೆಲ್ಲ ಇದ್ದಾರೆ, ಡಿ ಎಮ್ ಇದ್ದಾರೆ, ಸೂಪರ್ವೈಸರ್ ಇದ್ದಾರೆ, ಅವರು ಅವರೆಲ್ಲ ಇದ್ದಾರೆ. ಸೂಪರ್ವೈಸರು ಡಿ ಎಮ್ ಅವ್ರ ಅವ್ರ ಮುಂದೆ ಅವ್ರ ಮುಂದೆ ಇದ್ಕೊಂಡು ಅವರು ಅಜೆಂಡಾ ಬರೆಯಲ್ಲ. ಯಾರು ಕಾರ್ಯದರ್ಶಿ ಅಜೆಂಡಾ ಬರೀಬೇಕು, ಕಾರ್ಯದರ್ಶಿ ಅವ್ರು ಬರೆಯಲ್ಲ. ಇವರು ಉಪಾಧ್ಯಕ್ಷರು ಮತ್ತೆ ಬೇರೆ ಸದಸ್ಯರು ಇರ್ತಾರಲ್ಲ, ಅವರ ಪಕ್ಕದಲ್ಲಿ ಅಜೆಂಡಾ ಬರ್ಕೊಂಡು ಸೆಕೆ ಕಾರ್ಯದರ್ಶಿ ನಮ್ಗೆ ಸರಿ ಇಲ್ಲ, ನಾವು ಬೇರೆ ಬೇರೆ ಕಾರ್ಯದರ್ಶಿನ ತೆಗೆದುಬಿಟ್ಟು ಬೇರೆ ಕಾರ್ಯದರ್ಶಿನ ನೇಮಕ ಮಾಡ್ಕೊಂತೀವಿ ಅಂದ್ಬಿಟ್ಟು ಅಜೆಂಡಾದಲ್ಲಿ ಬರೀತಾರೆ ಅವರೇ.
ತೆಗ್ದಾಗ್ತಾ ಇದ್ದೀವಿ,
ಈ ಅಜೆಂಡಾದಲ್ಲಿ ಇರಲ್ಲ, ನಾವು ರೈತರಾಗ್ತೀವಲ್ಲ ಆ ಅಜೆಂಡಾದಲ್ಲಿ ನಾವು ನಮ್ಗೆ ಯಾವುದೂ ಇಲ್ಲ, ಅವ್ರದ್ದೇ ಸಪ್ರೇಟು, ಕಮಿಟಿ ಅವ್ರದ್ದೇ ಸಪ್ರೇಟ್ ಅಜೆಂಡಾ. ನಮಗೆ ಅಜೆಂಡಾದಲ್ಲೇ ಇಲ್ಲ, ನಮಗೆ ಬೇಕಾಗಿರೋ ಅಜೆಂಡಾನೇ ಇಲ್ಲ. ರಮೇಶ್ ಅನ್ನೋರು ಹೋದ ತಿಂಗಳಲ್ಲಿ ಇಪ್ಪತ್ತನೇ ತಾರೀಕು ನಾಲ್ಕನೇ ತಿಂಗಳು ಇಪ್ಪತ್ತನೇ ತಾರೀಕಲ್ಲಿ ಅಜೆಂಡಾ ಇದು ಲೆಕ್ಕ ಲೆಕ್ಕ ಪರಿಶೋಧನೆ ಬುಕ್ ಇರುತ್ತಲ್ಲ, ಬುಕ್ ಎತ್ಕೊಂಡು ಓಡೋಗ್ತಾರೆ. ಅದು ಸಮೇತ ಕೋರ್ಟ್ ಕೇಸಲ್ಲಿ ಕೇಸ್ ಆಗಿರುತ್ತೆ. ಚಿಂತಾಮಣಿ ತಾ ಗ್ರಾಮಾಂತರ ಠಾಣೆಯಲ್ಲಿ ಕೇಸು
ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಕೇಸ್ ಆಗಿದೆ.
ಕೇಸ್ ಆಗುತ್ತೆ.
ಕೇಸ ಕೇಸ್ ನಮೂದನೆ ಆಗಿರುತ್ತೆ. ಅದ್ರ ಬಗ್ಗೆ ಅವ್ರು ಪರಿಗಣನೆ ತಗೊಳ್ಳಲ್ಲ. ಇದೆಲ್ಲ ನಮಗೆ ಎ ಆರ್ ಡಿ ಆರ್ ನಮಗೆ ಇದು ಅಧಿಕಾರಕ್ಕೆ ಚೌಡದೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಯಾರು ಅಧಿಕಾರಿಗಳಿರ್ತಾರೆ, ಇದು
ಅಲ್ಲ ಸರ್, ಇವಾಗ ನಾವು ಸಮಸ್ಯೆ ನಡಿಬೇಕು ಅಂದರೆ ನಲವತ್ತೈದು ಹಾಲು ಹಾಕಿದ್ರೆ ತಾನೇ ಸೊಸೈಟಿ ನಡೆಯೋದು.
ಫಸ್ಟು ಇವ್ರು ಹೇಳ್ಬಿಡಿ.
ನಲವತ್ತೈದು ಜನ ಸಮ್ಮುಖದಲ್ಲಿ ಏನಾದರೂ ಮಾಡಬೇಕು ಅಂದರೆ ಅವ್ರಿಗೆಲ್ಲ ತಿಳಿಸ್ಬೇಕು. ಅವ್ರಿಗೇನೋ ತಿಳಿಸ್ದೇನೆ ನೀವು ಎಂಟು ಜನನೇ ಹೆಂಗೆ ತಗೊಳ್ತೀರಿ? ಯಾವ ಕಾನೂನಿದು?
ಹಾಲು ಹಾಲು ಹಾಕಿಲ್ಲ ಅಂದ್ರೆ ಅವ್ರು ಸಂಘ ನಡೀತದ?
ಯಾಕೆ ತಗೋಬೇಕು? ನಾವು ನಾವು ಹಾಲು ಹಾಕಿಲ್ಲ ಅಂದರೆ ಯಾವ ಸಂಘ ಇರತ್ತೆ?
ನಾವು ಹಾಲು ಹಾಕಿಲ್ಲ ಅಂದ್ರೆ ಅವ್ರು ಕಮಿಟಿ ನಡೆಸ್ತಾರಾ?
ಅವರೇ ಬರ್ದವ್ರೆ,
ಉಪಾಧ್ಯಕ್ಷರ ಮೇರೆಗೆ, ಅಧ್ಯಕ್ಷರ ಮೇರೆಗೆ ಯಾವುದು ಬರ್ದಿಲ್ಲ. ಉಪಾಧ್ಯಕ್ಷರು ಸದ ಒಂದು ಏಳು ಜನ ಸದಸ್ಯರ ಮೇರೆಗೆ ಅವರು ಕಾರ್ಯದರ್ಶಿ ತೆಗೆದು ಹೊಸ ಕಾರ್ಯದರ್ಶಿ ನೇಮಕ ಮಾಡಬೇಕು ಅಂತ ಅವರೇ ಅಜೆಂಡಾ, ಅವ್ರದೇ ಸಪ್ರೇಟ್ ಅಜೆಂಡಾ.
ಅವರೇ ಸೀಲುಗಳು ಸ್ವಂತವಾಗಿ, ಡೈರಿ ಸೀಲ್ ಯಾವುದು ಬೇಕಾಗಿಲ್ಲ, ಅವ್ರದ್ದೇ ಸ್ವಂತ ಸೀಲು, ಅವ್ರದ್ದೇ ಸ್ವಂತ ಇದು.
ಸಂಘದ ಕಾರ್ಯದರ್ಶಿರ ಅಧ್ಯಕ್ಷರ ಅಜೆಂಡಾದಲ್ಲಿ ಬರ್ದಿಲ್ಲ. ಕಾರ್ಯದರ್ಶಿ ಅಧ್ಯಕ್ಷರ ಅಜೆಂಡಾದಲ್ಲಿ ಬರ್ದಿಲ್ಲ. ಉಪಾಧ್ಯಕ್ಷರು ಸದಸ್ಯರು ಒಂದು ಆರು ಜನ ಇದ್ದಾರೆ. ಉಪಾಧ್ಯಕ್ಷರು ಸದಸ್ಯರು ಆರು ಜನ, ಅವ್ರು ಏಳು ಜನ ಅವರೇ ಸಪ್ರೇಟ್ ಅಜೆಂಡಾ ಬರ್ಕೊಂಡು ಅದರಲ್ಲಿ ಇದು ಮಾಡಿದ್ದಾರೆ ನಮಗೆ.
ಮುಂದಿನ ರೀತಿಯಲ್ಲಿ ಯಾವ ರೀತಿ ಮಾಡ್ತಾರೆ?
ಅವ್ರ ಇಷ್ಟ ಬಂದಂಗೆ ಕಮಿಟಿ ನಡೆಸ್ತವ್ರೆ.
ರೀತಿಯಲ್ಲಿ ನಮ್ಗೆ ಹೇಳಿದ್ರಲ್ಲ ಅವ್ಯವಹಾರ ನಡೆದಿದೆ ಅಂತ, ಅವರೇ ಅವರ ಆಗೋರು ಮಾವ ಆಗಿರ್ಬೋದು, ಅವ್ರ ಭಾವ ಆಗಿರ್ಬೋದು, ಅವರೇ ನಡೆದವರೇ ಇಪ್ಪತ್ತು ವರ್ಷ. ಅದರಲ್ಲಿ ಯಾವ ಥರ ಅವ್ಯವಹಾರ ನಡೆದಿದೆ ಅದು ನಮ್ಗೆ ರೈತರಿಗೆ ತಿಳಿಬೇಕು, ರೈತರಿಗೆ ನಮ್ಗೆ ತಿಳಿಬೇಕು. ಮುನ್ ಅವರು ಬಂದು ಇಲ್ಲಿ ಯಾರಿಗೆ ತಪ್ಪಿಸ್ತಿರಿದ್ರೆ ಕಾರ್ಯದರ್ಶಿ ಆಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು, ಅವ್ರ ತಕ್ಕ ಶಿಕ್ಷೆ ಆಗಬೇಕು. ಅಕಸ್ಮಾತ್ ಇವಾಗ ತಪ್ಪು ಸಂದೇಶ ಕೊಟ್ಟವರಲ್ಲ, ಅವರು ಕಾನೂನು ರೀತಿಯಲ್ಲಿ ಕ್ರಮ ಜರುಗಬೇಕು. ನಮ್ಗೆ ಕಾನೂನು ರೀತಿಯಲ್ಲಿ ನಡಿಬೇಕು. ಅವ್ರಿಗೂ ಅಷ್ಟೇ ತಪ್ಪು ಶಿಕ್ಷೆ ಆಗಬೇಕು, ತಪ್ಪು ಮಾಹಿತಿ ಕೊಟ್ಟವ್ರಿಗೆ ಅಷ್ಟೇ.